ತಗೋ ಇದು, ಕೊಡು ನಂಗದು.
ಇಲ್ಲ, ತಗೊಂಡು ಕೊಡು ಒಂಚೂರು.
ಮಮ್ಮಮ್ಮ.
Good girl.
ಅಮ್ಮಮ್ಮಮ್ಮ. ವಿವಾ, ವಿವಾ, ಇಲ್ಲಿ ನೋಡು. ಬೇಕಾ ಒದ್ದೆ? ಒದ್ದೆ ಬೇಕಾ? ಬೇಕೋ? ಎಲ್ಲ ಹೊಡಿತೀನಿಲ್ಲ, ಎಲ್ಲ ಎಲ್ಲ ಎಲ್ಲ. ಅದಕ್ಕೆ.
ช้อปปิ้ง
ಹಾಂ, ಫ್ರೂಟ್ ಶಾಪಿಂಗ್.
ช้อปปิ้ง Market.
ಹಾಂ. Hi, hello, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೋಡಿ, ಇವಳಿಗೆ ಸ್ಟ್ರೋಲರ್ ತೊಗೊಂಬಂದರೆ ಯಾಕಾದರೂ ತೊಗೊಂಬಂದ ಅಂತ ಅನ್ಸುತ್ತೆ ಆಯಿತಾ. ಕೆಳಗಡೆ ಕಾಲು ಹಾಕ್ಕೊಂಡ್ರೆ ಯಾವಾಗ ನೋಡಿ ಹಿಂಗೆ ಹಾಕೊಂಡು ಕೂತಿರೋಳು. ಸ್ವಲ್ಪ ಇವತ್ತು ನಮ್ಮ ಮನೆಯವ್ರಿಗೆ ರಜೆ ಇತ್ತೋ ಇಲ್ಲ ಥರ್ಸ್ಡೇನೋ ಏನೋ ಹಾಲಿಡೇ ಹಾಕ್ಕೊಂಡಿದ್ರು ಏನೋ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದೆ, ತುಂಬ ದಿನ ಆಗ್ಬಿಟ್ಟಿದೆಯಲ್ಲ. ಹೊರಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇವತ್ತು ನಾವು ಹೋಗೋ ಪ್ಲೇಸಿಗೆ ಬಿ ಟಿ ಎಸ್ಸಿಂದ ಎಮ್ ಎಮ್ ಆರ್ ಟಿಗೆ ಹೋಗಬೇಕು. ಬಿ ಟಿ ಎಸ್ ಅಂದರೆ ಮೆಟ್ರೋ, ಎಮ್ ಆರ್ ಟಿ ಅಂದರೆ ಟ್ರೈನು. ಸೊ ಈಗ ಹೆಂಗೆ ನಮಗಿಲ್ಲಿ ಮೆಟ್ರೋ ಮತ್ತು ಟ್ರೈನ್ ಇದೆಯಲ್ಲ, ಆ ಥರ ಡಿಫ್ರೆನ್ಸ್ ಅಷ್ಟೇ. ಸೊ ಇಲ್ಲೂ ಅಷ್ಟೇ, ಎಲ್ಲರೂ ಪ್ರೆಗ್ನೆಂಟ್ ಇದ್ದರೆ ಅಥವಾ ಮಗು ಇದ್ದರೆ ಪ್ಲೇಸ್ನ ಬಿಟ್ಕೊಡೋರು, ಸೀಟ್ನ ಜಾಗನ ಇಲ್ಲೂ ಬಿಟ್ಕೊಡ್ತಾರೆ, ಅಲ್ಲೂ ಬಿಟ್ಕೊಡ್ತಾರೆ. ಸೊ ಇವಳನ್ನ ಕೂರಿಸ್ಕೊಂಡು ಅವಳಿಗೆ ಒಂದು ಸಪ್ರೇಟ್ ಇತ್ತಲ್ಲ. ನಮ್ಮ ಇಂಡಿಯನಲ್ಲಿ ಇಂಡಿಯಲ್ಲೇ ಬರೋದು ಈ ಥರ ಡಿಫ್ರೆಂಟ್ ಸ್ಟ್ರೋಲರ್ ಅಂತ ಹೇಳ್ಬೋದು. ಇವತ್ತೇನೇನಾಗುತ್ತೆ ಎಲ್ಲ ಫುಲ್ ಇದು ಮಾಡ್ತೀನಿ. ಅಲ್ಲೆಲ್ಲ ಟಿಕೆಟ್ ತೊಗೊಂಬಂದ್ಮೇಲೆ ಇಲ್ಲಿ ಎಮ್ ಆರ್ ಟಿಗೆ ಟಿಕೆಟ್ ತೊಗೋಬೇಕಲ್ವ. ಸೊ ಅಲ್ಲೆಲ್ಲ ಬರ್ದಿರ್ತಾರೆ, ನಾವು ಟ್ರಾನ್ಸ್ಲೇಟ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಲ್ಯಾಂಗ್ವೇಜಲ್ಲಿ ಇಂಗ್ಲೀಷು ಹಿಂದಿ ಯಾರಿಗೂ ಬರಲ್ಲ. ನೈಂಟಿ ಪರ್ಸೆಂಟ್ ಬೇರೆ ಲ್ಯಾಂಗ್ವೇಜ್ ಯಾರಿಗೂ ಬರಲ್ಲ, ಬರೀ ತಾಯ್ ಲ್ಯಾಂಗ್ವೇಜ್ ಅವ್ರಿಗೆ ಬರೋದು. ಟೆನ್ ಪರ್ಸೆಂಟ್ ಅಷ್ಟೇ ಎಲ್ಲೋ ಇಲ್ಲಿಂದ ಹೋಗಿ ಅಲ್ಲಿರೋರು ಅಥವಾ ಏನಾದರೂ ಎಜುಕೇಟೆಡ್ ತುಂಬ ಇದಿರುತ್ತಲ್ವ, ಅವರಷ್ಟೇ ಇಂಗ್ಲೀಷ್ ಆ ಥರ ಇದು ಮಾತಾಡ್ತಾರೆ ಹಿಂದಿನ. ಸೊ ಅದಾದಮೇಲೆ ಅಲ್ಲೂ ಕೂಡ ನೋಡಿ, ಅದು ಡೋರ್ ಬಂದ ಮೇಲೆ ಕ್ಲೋಸ್ ಆಗೋದು, ಓಪನ್ ಆಗೋದು ಆ ಟೈಮ್ ಆದಮೇಲೆ. ಅದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಓಪನ್ ಆಗೋಲ್ಲ. ಅಂದರೆ ಟ್ರೈನ್ ಬಂದಿಲ್ಲ ಇನ್ನು, ಬಂದಾಗ ಈ ಥರ ಓಪನ್ ಆಗುತ್ತೆ. ಬಂದು ಮತ್ತೆ ಇದಾದಮೇಲೆ ಅದು ಬಂದು ಹೋದ್ಮೇಲೆ ಮತ್ತೆ ಕ್ಲೋಸ್ ಆಗುತ್ತೆ. ಸೊ ನಮಗೆ ಇನ್ನೂ ಟೆನ್ ಮಿನಿಟ್ಸ್ ಇತ್ತು, ನಾವು ವೆಯ್ಟ್ ಮಾಡ್ತಾ ಇದ್ವಿ.
Why?
ನನ್ನ ಮಗಳು ರಾಗ ಜಾಸ್ತಿ ಆಗಿಬಿಟ್ಟಿತ್ತು.
Why baby? Why are you crying?
ಓ ಮತ್ತು
ಹಾಂ.
ಎಷ್ಟು ನಿಮಿಷ ತೋರಿಸ್ತಾ ಇದೆಯಾ?
ಬಸ್ ಬಿಡೋದೆಲ್ಲ ಜಾಸ್ತಿ ಮಾಡ್ಕೊಂಬಿಟ್ಟಿದ್ಲು.
ಹಾಯ್
ಇವತ್ತು ಸ್ವಲ್ಪ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ.
Oh no. Oh, two minutes is there.
ಅಲ್ಲಿ ದೇವ್ರದ್ದೆಲ್ಲ ಐಟಮ್ಸ್ ಎಲ್ಲ ಸಿಗುತ್ತೆ. ಸೊ ದೇವರು ಕೂಡ ನೋಡಿ ಅಲ್ಲಿ ಬಂತು M R T. M R T ಅಂದರೆ ಟ್ರೈನ್. <laughs> ಓಕೆ, ಮೆಟ್ರೋ ಬೇರೆ, ಬಿ ಟಿ ಎಸ್ ಅಂತೀವಲ್ಲ ಅದು ಬೇರೆ, ಇದು ಬೇರೆ. ಅಲ್ಲೆಲ್ಲ ಸ್ವಲ್ಪ ನೋಡ್ಕೊಂಬರೋಕ್ಕೆ ಜಾಗಗಳು, ಮತ್ತು ಅಲ್ಲಿ ಕ್ವೀನ್ ಬಟ್ಟೆಗಳೆಲ್ಲ ಸಿಗುತ್ತೆ. ನಾವು ಹೇಗೆ ಸ್ವಲ್ಪ ಈ ಚಿಕ್ಕಪೇಟೆ ಆ ಥರ ಎಲ್ಲ ಹೇಳ್ತೀವಿ ಆ ಥರ. ನಾನು ಇದೇ ಬಸ್ನ ಫಸ್ಟ್ ನೋಡಿದ್ದು ಅಂತ ಹೇಳಿದ್ರು. ಬಸ್ಸು ಕೂಡ ಇರುತ್ತೆ ಎಲ್ಲ ಕಡೆಯೂ ಈ ಥರ ಬಸ್ಸು. ಅಲ್ಲಿಗೂ ಕೂಡ ಬಸ್ಸಲ್ಲಿ ಹೋಗೋರು ಹೋಗ್ತಾಯಿದ್ರು. ಆ್ಯಕ್ಚುಲಿ ಈ ಪ್ಲೇಸ್ಗೆ ಹೋದಾಗ ನನ್ನ ಮಗಳಿಗೆ ಹನ್ನೆರಡು ಗಂಟೆನೇನೋ ಆಗಿತ್ತು. ಸೊ ನನ್ನ ಮಗಳು ಮನೆಗೆ ಬರೋಷ್ಟರಲ್ಲಿ ಫುಲ್ಲು ರೆಡ್ ಆಗಿಬಿಟ್ಟಿದ್ಲು. ನಮ್ಮ ಮನೆಯವ್ರು ಹೇಳೋದು, ಇನ್ನೆಲ್ಲೂ ನಾವು ಟ್ರೈನಲ್ಲಿ ಕರ್ಕೊಂಡು ಹೋಗೋದು ಬೇಡ, ಗಾಡೀಲಿ ಹೋಗ್ಬಿಟ್ಟು ಗಾಡೀಲಿ ಕರ್ಕೊಂಬರೋಣ ಅಂತೇಳಿ ಅವತ್ತಿಂದ ಹಾಗೆ ಮಾಡಿದ್ರು. ಸೊ ನೋಡಿ ಇಲ್ಲಿ ಬಟ್ಟೆ ಪೀಸ್ಗಳ ಲೆಕ್ಕದಲ್ಲೆಲ್ಲ ಸಿಗುತ್ತೆ, ಮತ್ತು ಶರ್ಟ್ ಪೀಸಸ್ಸು, ಮತ್ತು ರೇನ್ ಇದಕ್ಕೆ ರೇನ್ ಕೋಟು ಆ ಥರ ಎಲ್ಲ ಸಿಗ್ತಿತ್ತು ಆ ಜಾಗದಲ್ಲಿ. ಮತ್ತು ರಾಜ ರಾಣಿ ಇಲ್ಲಿ ಕಿಂಗ್ ಕ್ವೀನು ಹಾಕೋ ಬಟ್ಟೆ ಈ ಪ್ಲೇಸಲ್ಲಿ ಸಿಗ್ತಾಯಿತ್ತು. ನಾನು ಎಲ್ಲೂ ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ. ಪೀಸ್ ಲೆಕ್ಕದಲ್ಲಿ ಬಟ್ಟೆಗಳಾಗಿರ್ಬೋದು, ಮತ್ತು ನಾವೇನೀಗ ಸ್ಯಾರಿಗಳಿಗೆಲ್ಲ ಸೈಡ್ ಬಾರ್ಡರ್ಸ್ ಎಲ್ಲ ತೊಗೊಂಬರ್ತೀವಲ್ಲ ಆ ಥರದ ಬಟ್ಟೆ, ಮತ್ತು ನಾರ್ಮಲಾಗಿ ನೋಡಿ ಕಿಂಗ್ಗಳು ಕ್ವೀನ್ಗಳು ಹಾಕ್ತಿದ್ದಂಥ ಬಟ್ಟೆಗಳು ಈ ಥರದ್ದೆಲ್ಲ ಅಲ್ಲಿ ತುಂಬಾ ಇತ್ತು.
ನಮ್ಮನೆಯವರು
ಇಲ್ಲಿ ಕ್ವೀನ್ ಡ್ರೆಸ್ನ ತಗೋ ತಗೋ ಅಂತೇಳಿ ನನಗದೇನೋ ಇಷ್ಟ ಆಗಲಿಲ್ಲ ಕ್ವೀನ್ ಡ್ರೆಸ್ ಆ ಥರ ಎಲ್ಲ. ಇಲ್ಲಿ ಜಾಸ್ತಿ ಯೂಸ್ ಮಾಡೋದು ಇದೇ ಥರ ನೋಡಿ. ಕ್ವೀನು ಕಿಂಗ್ ಡ್ರೆಸ್ ನಿಮಗೆ ಕಾಣಿಸ್ತಿರ್ಬೋದು ಅನಿಸುತ್ತೆ, ಬಟ್ ಒಳಗಡೆ ಎಲ್ಲ ಹೋಗಿ ಮಾತಾಡೋದಕ್ಕೆ ಅವ್ರ ಲ್ಯಾಂಗ್ವೇಜ್ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಮಾಡೋಕ್ಕೂ ಬಿಡ್ತಾರೋ ಇಲ್ಲೋ ಅಂತೇಳಿ ನಾನು ಕೇಳ್ತಾ ಇರಲಿಲ್ಲ. ನಾವು ಐವತ್ತು ಭಾಷೆ ಇದು ಮಾಡ್ಕೊಂಡು ಟ್ರಾನ್ಸ್ಲೇಟ್ ಮಾಡ್ಕೊಂಡು ಮಾಡೋಷ್ಟ್ರಲ್ಲಿ ತಲೆ ಕೆಟ್ಟೋಗುತ್ತೆ ಅಂತ. ತಲಾಡ್ ಪಹುರಾದ್ ಅಂತ ಹೇಳಿ ಇಲ್ಲಿ ಒಂದು ಪ್ಲೇಸು. ಈ ಪ್ಲೇಸ್ ಒಳಗಡೆ ಒಂದು ಮಾಲ್, ಮಾಲ್ ಅಂದರೆ ಒಂಥರ ನಾರ್ಮಲ್ ಮಾರ್ಕೆಟ್ ಥರ. ಇಲ್ಲಿ ದೇವ್ರ ಐಡಲ್ಗಳನ್ನೆಲ್ಲ ನೋಡಿದೆ. ದೇವರು ಇರೋಂಥ ಇದು ಸ್ಟ್ಯಾಚ್ಯೂ ಇರುತ್ತಲ್ವ ಮೂರ್ತಿಯಲ್ಲೆಲ್ಲ ನೋಡಿ, ಪೀಸಸ್ ಲೆಕ್ಕಕ್ಕೆ ಎಲ್ಲ ಥರ ಪಂಚೆ ಆಗಿರ್ಬೋದು, ಶರ್ಟ್ಸು, ಪೀಸಸ್ ಏನೇನೆಲ್ಲ ಸಿಗುತ್ತೆ ಈ ಥರ ಇಲ್ಲಿ. ಮತ್ತು ಡ್ರೆಸ್ ಪೀ ಡ್ರೆಸ್ ಟಾಪ್ಗಳು ಕೂಡ ಇಲ್ಲಿ ಸಿಗ್ತಾಯಿತ್ತು, ಎಲ್ಲ ಥರದ ಬಟ್ಟೆನೂ ಕೂಡ. ಆ ಥರ ಪ್ಲೇಸ್ ಇದು, ಮೀನ್ಸ್ ಚಿಕ್ಕಪೇಟೆ ಆ ಥರ ಇರುತ್ತಲ್ಲ ಅದಂತ ಅನಿಸುತ್ತೆ ಆ ಥರ ಅಲ್ಲಿ. ಸೊ ನೋಡಿ ಲಕ್ಷ್ಮೀದು ಮತ್ತು ಕಾಳಿ ಇದು ದುರ್ಗಾದೇವಿದೆಲ್ಲ ಬರುತ್ತಲ್ಲ ನವರಾತ್ರಿ ಟೈಮಲ್ಲೆಲ್ಲ, ಆ ಥರದ ಐಡಲ್ಗಳನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ರು. ಅಂದರೆ ಮೂರ್ತಿಗಳನ್ನ ದೇವ್ರದ್ದು, ಲಕ್ಷ್ಮೀದಾಗಿರ್ಬೋದು. ಮತ್ತು ಇಲ್ಲಿ ಸ್ವೀಟ್ಸು, ನಮ್ಮ ಇಂಡಿಯನ್ ಸ್ವೀಟ್ಸ್ ಏನು ತಿಂತೀವಿ ಆ ಥರ ಸ್ವೀಟ್ಸ್ ಎಲ್ಲ ಇತ್ತು. ಅಲ್ಲಿ ಸ್ವೀಟ್ಸ್ ಮಾತ್ರ ನಿಜವಾಗ್ಲೂ ಸ್ವೀಟ್ಸು ತಿನ್ನೋಕ್ಕಾಗಲ್ಲ, ಫುಡ್ಡು ತಿನ್ನೋಕ್ಕಾಗಲ್ಲ ಹೇಳಬೇಕಂದ್ರೆ. ಸೊ ನಾನ್ ವೆಜ್ ಪ್ರಿಯರಿಗೆ ನಾನು ಯಾವಾಗಲೂ ಹೇಳ್ತಿರ್ತೀನಿ ಅಂತ ಅಂದ್ಕೊಂಬಿಡಿ, ನಾನ್ ವೆಜ್ ತಿನ್ನೋರ್ಗಂತೂ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಏನೇನು ಬೇಕೆಲ್ಲ ಸಿಗುತ್ತೆ. ಬಟ್ ವೆಜ್ ತಿನ್ನೋರ್ಗಂತೂ ಒಂಥರ ನರ್ಕ ಅಂತಲೇ ಹೇಳ್ಬೋದು. ಅಂದರೆ ನಾವಿದ್ದಿದ್ದ ಪ್ಲೇಸಲ್ಲಿ, ಬ್ಯಾಂಕಾಕ್ ಅನ್ನೋ ಪ್ಲೇಸಲ್ಲಿ. ಸೊ ಬೇ ನೋಡಿ ಲಾಡು ಗೀಡು ಎಲ್ಲ ನನಗೂ ಬೇರೆ ಹೋಗಿ ಒಂದು ವಾರ ಆಗ್ಬಿಟ್ಟಿತ್ತಲ್ಲ, ಎಲ್ಲ ತಿನ್ನೋಣ ಅನಿಸ್ತಾಯಿತ್ತು. ಒನ್ ಟು ಡಬಲ್ ಯಾಕೆ ಕೊಟ್ಟು ತಿನ್ನಬೇಕು ನಮ್ಗೆ ಗೊತ್ತಿರೋದಿರುವಾಗ ಅಂತ. ನೋಡಿ ಟಾಪ್ಸ್ಗಳು ಎಲ್ಲ, ಅಂದರೆ ಅಲ್ಲಿ ಎಲ್ಲ ಸಣ್ಣಗೆ ಇರ್ತಾರೆ ಅಂತ ಅನಿಸುತ್ತೆ. ಎಲ್ಲ ಸ್ಮಾಲು ಮೀಡಿಯಮ್ ಅಷ್ಟೇ. ಮತ್ತು ಇಲ್ಲಿ ಹಂಡ್ರೆಡ್ ಬಾತ್, ಬಾತ್ ಅಂದರೆ ನಮಗಲ್ಲಿ ಟು ಫಿಫ್ಟಿ ರುಪೀಸ್ ಆಗ್ತಾಯಿತ್ತು. ಆ ಥರ ಬಟ್ಟೆಗಳು ಕೂಡ ಸಿಗ್ತಾಯಿತ್ತು.
ಸೊ ತೊಗೊಂಬರೋಕ್ಕೆಲ್ಲ ಮಾಡೋಕ್ಕೆ ಬೇರೆಯವ್ರಿಗೆ ಸೈಜಸ್ಸು ಆ ಥರದ್ದೆಲ್ಲ ನೈಟ್ ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನೈಟ್ ಡ್ರೆಸ್ಸಸ್ಗೆಲ್ಲ ತುಂಬಾ ಜಾಸ್ತಿ ಪ್ರೈಸ್ ಇರ್ತಿತ್ತು. ಸೊ ಇಲ್ಲೇ ತೊಗೊಳ್ಳೋಣ ಅಂತೇಳಿ. ಅದಾದಮೇಲೆ ನಮ್ಮ ಮನೆಯವರು ಒಂದು ಸರಿ ಇಲ್ಲಿ ಬಂದು ಇಂಡಿಯನ್ ಫುಡ್ ತಿಂದಿರಂತೆ, ಆ ಪ್ಲೇಸಿಗೆ ಕರ್ಕೊಂಬಂದಿದ್ದಾರೆ. ಸೊ ತಿನ್ನೋಣ ಅಂತೇಳಿ ಅಲ್ಲಿ ನೋಡಿದ್ರೆ ಇವ್ರಿಗೆ ರೋಡ್ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಆ ರೋಡ್ ಗೊತ್ತಾಗಲ್ಲ ಏನಿಲ್ಲ. ಒಂದು ಐವತ್ತು ರೌಂಡ್ ಹಾಕ್ಕೊಂಡು ಮತ್ತೆ ಅಲ್ಲಿಗೆ ಬಂದು ನಿಂತ್ಕೊಂಡ್ವಿ. ನನಗೂ ನಮ್ಮ ಮನೆಯವ್ರಿಗೂ ಅಲ್ಲೇ ಫೈಟಿಂಗು, ಎಷ್ಟು ನಡೆಸಿದ ಕಡೆ ನಡೆಸ್ತೀವಿ, ಏನೇ ಆಗಲಿ ಮಾಲ್ ಒಳಗಡೆ ಎಲ್ಲ ಏನು ಕಾರು ಕ್ಯಾಬ್ಸ್ ಆ ಥರ ಎಲ್ಲ ಬರುತ್ತೆ, ಇಲ್ಲ ತಾನೇ, ನಡ್ಕೊಂಡೇ ಹೋಗಬೇಕು ನಡ್ಕೊಂಡೇ ಬರಬೇಕು. ಅದಾದಮೇಲೆ ಗಣೇಶನ ವಿಗ್ರಹ ನೋಡಿಬಿಟ್ಟೆ, ನನಗಂತೂ ತುಂಬ ಖುಷಿಯಾಗೋಗ್ಬಿಡ್ತು. ಬೇರೆ ದೇಶದಲ್ಲಿ ಬಂದು ಈ ಥರ ನಮ್ಮ ದೇವ್ರುಗಳನ್ನ ನೋಡೋದಂದರೆ ಏನೋ ಒಂಥರ ಖುಷಿ ಅಲ್ವಾ. ಲಕ್ಷ್ಮಿ ಆಗಿರ್ಬೋದು, ಎಲ್ಲಿ ನೋಡು ಬರೀ ಬುದ್ಧ ನೋಡು ಬುದ್ಧ ನೋಡು ಬುದ್ಧ ನೋಡು ಅಂತ ಅನ್ನಿಸ್ತಾ ಇತ್ತು. ಸೊ ಆಮೇಲೆ ಫೈನಲಿ ನೋಡಿದ್ವಿ. ಮತ್ತು ಈ ಸ್ಯಾರಿಗಳಿಗಾಗಿರ್ಬೋದು, ಡ್ರೆಸ್ಗಳಿಗೆಲ್ಲ ಈ ಥರ ನಾವು ಬಾರ್ಡರ್ನ ತೊಗೊಂಬಂದು ಆಗಲೇ ಹೇಳಿದ್ನಲ್ವ, ಆ ಥರ ಸ್ಟಿಚ್ ಮಾಡೋದಕ್ಕೆಲ್ಲ ಮೀಟರ್ ಲೆಕ್ಕ ಥರನೂ ಕೂಡ ಅಲ್ಲಿರುತ್ತೆ. ಹೋಗಿ ತೊಗೊಂಬಂದೆಲ್ಲ ಇದು ಮಾಡ್ಕೋತಾರೆ ಅಂತ ಅನಿಸುತ್ತೆ. ನಾವೇ ಹೋಗಿ ತೊಗೊಂಬಂದೆಲ್ಲ ಸ್ಟಿಚ್ ಮಾಡೋದಕ್ಕೆ ಕೊಡ್ತೀವಿ ಆ ಥರದ್ದೆಲ್ಲ. ಮತ್ತು ಪೂಜಾ ಐಟಮ್ಸಿಗೆ ಸಿಗೋಂಥ ಇದೆಲ್ಲ ಇಲ್ಲಿರುತ್ತೆ. ಯಾರಿಗಾದ್ರೂ ಗೊತ್ತಾದರೆ ಹೋಗಿ ಅಲ್ಲಿ ತೊಗೊಂಬಂದು ಇಂಡಿಯನ್ಸು ಪೂಜೆ ಎಲ್ಲ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದೇ ಇದು ಮಾಡೋದಕ್ಕೆ ಬ್ಲೌಸಸ್ಗಳಿಗಾಗಲಿ ಅದಕ್ಕೆಲ್ಲ ಡಿಸೈನ್ ಮಾಡೋದಕ್ಕೆ ಚಮ್ಕೀಸ್ ಆಗಿರ್ಬೋದು, ಬೀಡ್ಸ್ ಆಗಿರ್ಬೋದು, ಆ ಥರದ್ದು ಎಲ್ಲ ಕೂಡ ನೋಡಿದೆ. ಬ್ಯಾಂಗಲ್ಸ್ ಕೂಡ ಎಲ್ಲ ಇತ್ತು. ಮತ್ತು ಜ್ಯುವೆಲ್ರಿ ಸೆಟ್, ಅದೇ ಇಂಡಿಯನ್ ಮಾರ್ಕೆಟ್ ಥರ ಆಗಿರೋದ್ರಿಂದ ಜ್ಯುವೆಲ್ರಿ ಸೆಟ್ ಎಲ್ಲ ನೋಡಿ, ನೆಕ್ಲೆಸ್ ಆ ಥರದ್ದೆಲ್ಲ ಸ್ವಲ್ಪ ಇಲ್ಲಿ ಇತ್ತು. ನೋಡಿದಾಗ ಏನೋ ಒಂಥರ ಖುಷಿ ಅನಿಸುತ್ತೆ. ಬ್ಯಾಂಗಲ್ಸ್ ಎಲ್ಲ ನಾನು ಇದು ಅಷ್ಟು ನೋಡಿರಲಿಲ್ಲ, ಅಟ್ಲೀಸ್ಟ್ ಕ್ಲಿಪ್ಸ್ ಎಲ್ಲ ನೋಡಿದ್ದೆ, ಕ್ಲಿಪ್ಸು, ಹೇರ್ ಬ್ಯಾಂಡ್ಸ್ ಆ ಥರ. ಮತ್ತು ಫ್ಲವರ್ಸು ನಾವು ಬಾಗಿಲಿಗೆಲ್ಲ ಹಾಕ್ತೀವಲ್ಲ ಆ ಥರ. ಮತ್ತು ಐಡಲ್ ನೋಡಿ, ಐ ಬ್ರಾಸ್ದು ಅಂದರೆ ತಾಮ್ರದ ಥರದ್ದು ಐಡಲ್ಸ್ ಆ ಥರದ್ದು ಎಲ್ಲ ಇತ್ತು. ಮತ್ತು ಕುಂಕುಮ ಅದೂ ಕೂಡ ಎಲ್ಲ ಮಾರ್ತಿದ್ರು. ಖುಷಿಯಾಗುತ್ತೆ ನಮ್ಮ ಟೈಪು ಬೇರೆ ದೇಶದಲ್ಲಿ ಹೋಗಿ ನೋಡಿದಾಗ ಅಡಿಕೆ ಆಗಿರ್ಬೋದು, ಡ್ರೈ ಫ್ರೂಟ್ಸು ಆ ಥರದ್ದೆಲ್ಲ ಅಂತಲೇ ಒಂದೊಂದು ಪ್ಲೇಸಸ್ ಇರುತ್ತೆ. ಸೊ ಪೊರ್ಕೆಗಳು ನೋಡಿ ಅಲ್ಲಿ ಈ ಥರ ಇರುತ್ತೆ ಗುಡ್ಸೋದಕ್ಕೆಲ್ಲ. ಆಮೇಲೆ ನಮ್ಮ ಮನೆಯವ್ರಿಗೆಲ್ಲ ಸ್ವಲ್ಪ ಕೊಟ್ಟೆ ಅವಳನ್ನ ತಳ್ಕೊಂಡು ಹೋಗೋದಕ್ಕೆ. ಮತ್ತು ಈ ಥರ ತರಕಾರಿಗಳನ್ನ ಇಲ್ಲಿ ಕವರಲ್ಲಿ ಹಾಕಿ ಮಾರ್ತಾರೆ. ನಮಗೂ ತರಕಾರಿ ಎಲ್ಲ ಬೇಕಿತ್ತು. ಆಮೇಲೆ ಇಂಡಿಯನ್ ಮಾರ್ಟ್ ಬೇರೆ ಬೇ ಇದು ಐಟಮ್ಸ್ ಬೇರೆ, ರೈ ರೈಸ್ ಎಲ್ಲ ಖಾಲಿಯಾಗಿತ್ತು, ಚಿಲ್ಲಿ ಪೌಡ್ರೆಲ್ಲ ಅದನ್ನು ತರಕ್ಕೆ ಹೋಗಿದ್ವಿ. ಅದಾದಮೇಲೆ ಪಂಜಾಬಿ ಫುಡ್ಗೆ ಅಂತ ಹೇಳಿ ಹೋದ್ವಿ. ಅಲ್ಲೊಂದು ಓಟೋ ಹೋಟೆಲ್ ಇತ್ತು ಅಂತ ಹೇಳಿ. ಈ ಫುಡ್ಗೆ ಎಷ್ಟಿರ್ಬೋದು ಗೊತ್ತಾ, ನೈನ್ ಫಿಫ್ಟಿನೋ ಏನೋ ಅಷ್ಟೇ ಅಷ್ಟು ಫುಡ್ಗೆ. ನೋಡಿ ಇಂಡಿಯನ್ ಮಾಡ್ತಾರೆ, ಇಲ್ಲೆಲ್ಲ ಇಟ್ಕೊಂಡಿರ್ತಾರೆ. ಇಲ್ಲಿ ಒಂದು ನೂರು ರೂಪಾಯಿಗೆ ತೊಗೊಂಡೋಗಿದ್ರೆ ಅಲ್ಲಿ ಒಂದು ಏಳ್ನೂರು ಎಂಟುನೂರು ರೂಪಾಯಿಗೆ ಮಾರ್ತಾರೆ ಅಂತಲೇ ಹೇಳ್ಬೋದು. ರೈಸ್ ಬಾಸ್ಮತಿ ದಾವತ್ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಕಡಲೆ ಎಲ್ಲ ಕೂಡ ಸಿಗುತ್ತೆ ಈ ಪ್ಲೇಸಸಲ್ಲಿ. ಸೊ ನಮಗೇನು
ಅದನ್ನು ನಾವು ತೊಗೊಂಬಿಟ್ಟು ಬಂದ್ವಿ. ರೈಸ್ ಫ್ಲೋರಿಂದ ಹಿಡಿದು ರಾಗಿ ಫ್ಲೋರು ಮತ್ತು ಗ್ರ್ಯಾಮ್ ಫ್ಲೋರ್ ಆಗಿರ್ಬೋದು, ಮೈದಾ, ಶುಗರು ಎಲ್ಲ ಕೂಡ ಸಿಗುತ್ತೆ. ಸೊ ಹಾಗಾಗಿ ಇವರೊಂದು ಸರಿ ಬಂದಿದ್ರಂತೆ ಯಾವಾಗಲೂ ಹಿಂಗೆ ಯಾರೋ ಹೇಳಿ. ಇನ್ನೊಂದು ಚಿಕ್ಕದಿದೆ ನಾನಾ ಅಂತೇಳಿ, ಅಲ್ಲಿ ಏನೂ ಸಿಗ್ತಿರ್ಲಿಲ್ಲ. ಸರಿ ಅಂತೇಳ್ಬಿಟ್ಟು ಇಲ್ಲಿ ಮ್ಯಾಗಿ ನೋಡಿ, ಮ್ಯಾಗಿ ಕೂಡ ಎಲ್ಲ ಸಿಗ್ತಾಯಿತ್ತು, ಆಲೂಗೆಡ್ಡೆ, ತರಕಾರಿ, ಆನಿಯನ್ನು, ಗಾರ್ಲಿಕ್ ಎಲ್ಲ. ಸರಿ ತೊಗೊಂಡೋಗೋಣ ಅಂತ ಬಂದಿದ್ವಿ. ಹಂಗೆ ಆ ಪ್ಲೇಸ್ನ ನೋಡ್ದಂಗೆ ಆಗುತ್ತೆ ಅಂಥೇಳಿ. ಪೂಜೆಗೆ ಬೇಕಾಗಿರೋ ಐಟಮ್ಸ್, ನಾವೇನು ಪೂಜೆ ಮಾಡ್ತಿರ್ಲಿಲ್ಲ, ಬಟ್ ಊದ್ಬತ್ತಿ ಎಲ್ಲ ನಾವು ಹಚ್ತಾ ಇದ್ವಿ. ಸರಿ ಅಂತೇಳಿ ತೊಗೊಂಡೋಗೋಣ ಅಂತ ಅದಾದಮೇಲೆ ಮನೆಗೆ ಬಂದ್ವಿ.
ಅಮ್ಮಮ್ಮಮ್ಮಮ್ಮಮ್ಮ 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 ಹೇಳು, ಹೇಳು ಬೇಗ. ಅಮ್ಮಮ್ಮಮ್ಮಮ್ಮ ಹೇಳಿ ಇನ್ನೊಂದ್ಸರಿ ಲಾಸ್ಟ್. ಅಮ್ಮಮ್ಮಮ್ಮಮ್ಮ ಇಲ್ಲಿ ನೋಡಿ, ಇಲ್ಲಿ ಹೊಡಿತೀನಿ. ಅಮ್ಮಮ್ಮಮ್ಮಮ್ಮ ಕೂತ್ಕೋಬಾ ನೀನು. ಅಮ್ಮಮ್ಮಮ್ಮಮ್ಮಮ್ಮ ಅಮ್ಮ ಅಮ್ಮಮ್ಮಮ್ಮಮ್ಮ ಅಮ್ಮಮ್ಮಮ್ಮಮ್ಮ ಇಲ್ಲಿ ಚಿನ್ನಿ, ಚಿನ್ನಿ ಇಲ್ಲಿ.
ಗುಡ್ ಗರ್ಲ್.
ಅಮ್ಮಮ್ಮಮ್ಮಮ್ಮ ಅಮ್ಮ ಹೇಳಲ್ಲ? ಹಾಂ, ಅಮ್ಮ ಹೇಳಲ್ಲ. ಹೋಗ್ಲಿ, ಅಪ್ಪ ಅಪ್ಪ ಹೇಳು. ಅಪ್ಪ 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 ಹೇಳು. ಅಪ್ಪನೂ ಹೇಳಲ್ವಾ? ಹೋಗ್ಲಿ, ಅಮ್ಮ ಹೇಳು. ಅಮ್ಮಮ್ಮಮ್ಮಮ್ಮ ಹೇಳಲ್ಲ? ಯಾಕೆ ಹೇಳಲ್ಲ? ಅಮ್ಮ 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 ಐಚ.
ವಿಡಿಯೋ ಮಾಡಿದ್ರೆ ನಾವು ಹೇಳಲ್ಲ
ಇನ್ನೊಂದ್ಸರಿ ಅನ್ನು ಬಂಗಾರಿ. ಇಲ್ಲಿ ಇಲ್ಲಿ ಇನ್ನೊಂದ್ಸರಿ ಲಾಸ್ಟ್. ಅಮ್ಮ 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 ಅಪ್ಪ ಅಲ್ಲ, ಅಮ್ಮ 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 ಪ್ಲೀಸ್. ಅಮ್ಮ ಅಂತೂ ಬಂಗಾರಿ ಹೋಯ್ತಲ್ಲಿ. ಅಮ್ಮ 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 ಹೇಳು. ಅಮ್ಮ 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 ಹೇಳಪ್ಪ. ಗುಡ್ ಗರ್ಲ್ ಅಲ್ವಾ ನೀನು? ಗುಡ್ ಗರ್ಲ್ ತಾನೆ? ಹ್ಞೂ ಹೇಳು ಮತ್ತೆ. ಅಮ್ಮಮ್ಮ ಮುತ್ತು ಬೇಡ ನನಗೆ, ಅಮ್ಮ ಹೇಳು. ಅಮ್ಮಮ್ಮಮ್ಮಮ್ಮ ಅಮ್ಮಮ್ಮಮ್ಮಮ್ಮ. ಗುಡ್ ಗರ್ಲ್. ಕ್ಲಾಪ್ಸ್ ಮಾಡು, ನಿನಗೆ ಕ್ಲಾಪ್ಸ್ ಮಾಡು. Very good, good girl. Claps ಮಾಡಿ ಇನ್ನೊಂದ್ಸರಿ. ನಿನಗೆ ನಿನಗೇನೆ ಗುಡ್ ಗರ್ಲ್, ನಿನಗೆ ಹೇಳ್ತಿರೋದು ಗುಡ್ ಗರ್ಲ್ ಅಂತ. Chini claps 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 claps. Good girl. Watermelon cut ಮಾಡೋಣ, ಇಲ್ಲ ವಾಟರ್ಮೆಲನ್ ಕಟ್ ಮಾಡೋಣ, ವಾಟರ್ಮೆಲನ್ ಕಟ್ ಮಾಡೋಣ. ಇಲ್ಲೆಲ್ಲ ವಾಟರ್ಮೆಲನ್ ಇದೆ, ಕಟ್ ಮಾಡೋಣ, ಕಟ್ ಮಾಡೋಣ ವಾಟರ್ಮೆಲನ್. ಇಲ್ಲ, ಇಲ್ಲೊಂದು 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 ಹೊಟ್ಟೆಲಿದೆ ವಾಟರ್ಮೆಲನ್, ಇಲ್ಲೊಂದಿದೆ ವಾಟರ್ಮೆಲನ್, ಇಲ್ಲೊಂದಿದೆ ವಾಟರ್ಮೆಲನ್, ಇಲ್ಲೊಂದಿದೆ ವಾಟರ್ಮೆಲನ್, ಇಲ್ಲಿ ಇಲ್ಲೆಲ್ಲ ವಾಟರ್ಮೆಲನ್, ಇಲ್ಲೆಲ್ಲ ವಾಟರ್ಮೆಲನ್, ಇಲ್ಲೆಲ್ಲ ವಾಟರ್ಮೆಲನ್. ಕುಯ್ಯನೆಲ್ಲ, ಇಲ್ಲೆಲ್ಲ ವಾಟರ್ಮೆಲನ್, ಇಲ್ಲೆಲ್ಲ ವಾಟರ್ಮೆಲನ್, ಇಲ್ಲೆಲ್ಲ ವಾಟರ್ಮೆಲನ್. ಕುಯ್ಯನ ಕುಯ್ಯನ, ಇಲ್ಲಿ ಕುಯ್ತೀನಿ. ವಾಟರ್ಮೆಲನ್ ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ ಕೊಡ ನನ್ನ ಪೀಸ್. ಯಾರಿಗೆ ಬೇಕು, ಯಾರಿಗೆ ಬೇಕು ನನ್ನ ಪೀಸ್? ವಾಟರ್ಮೆಲನ್ ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ವಾಟರ್ಮೆಲನ್ ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ. ಆ ಸಾಕು. ಓ ನಮ್ಮಪ್ಪ ಮುದ್ದು ನೋಡಪ್ಪ.
ಅನ್ಕೊಂಡು ಕೊಟ್ಟಿದ್ದು ನಿಂಗಲ್ಲ.
ಪಪ್ಪ ಅಂತ ಮುದ್ದು ಕೊಟ್ಟ ಚಿನ್ನಿ.
ಹ್ಞೂ
ಅಮ್ಮಂಗೆ ಮುದ್ದು ಮಾಡಲ್ವಾ? ಅಮ್ಮಂಗೆ ಮುದ್ದು ಮಾಡಲ್ವಾ? ಹ್ಞೂ ಮಾಡ್ತಾರೆ. ಪಪ್ಪಂಗೆ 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 ಮುದ್ದು ಮಾಡ್ತೀಯಾ? ಪಪ್ಪಂಗೆ ಮುದ್ದು ಮಾಡ್ತೀಯಾ ಇಲ್ವಾ? ಪಪ್ಪಂಗೆ ಮುದ್ದು ಮಾಡ್ತೀಯಾ ಇಲ್ವಾ? ಪಪ್ಪಂಗೆ ಮುದ್ದು ಮಾಡ್ತೀಯಾ? ಮಾಡಲ್ವಾ? ಅಮ್ಮಂಗೆ ಮುದ್ದು ಮಾಡ್ತೀಯಾ? ಹಾಂ, ಹಾಗೂ ಹಿಂಗೂ ಸಂಜೆ ಆಗೇ ಹೋಗುತ್ತೆ, ಹೆಂಗಾಗುತ್ತೆ ಅಂತಲೇ ಗೊತ್ತಾಗಲ್ಲ ಟೈಮು. ಒಳಗಡೆನೇ ಇದ್ಕೊಂಡು ಅವಳ ಜೊತೆ ಆಟ ಆಡ್ಕೊಂಡು ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊಳ್ಳೋದ್ರಿಂದ ನನಗೆ ಟೈಮ್ ಹೋಗಿದೆ ಗೊತ್ತಾಗಲ್ಲ. ಸರಿ ಅಂತ ಹೇಳ್ಬಿಟ್ಟು ರಾತ್ರಿಗೆ ಸ್ವಲ್ಪ ಸಲಾಡ್ ಇತ್ತು, ಅದ್ರ ಜೊತೆ ಸ್ವಲ್ಪ ಗೋಧಿ ದೋಸೆ ಹಾಕ್ಕೊಳ್ಳೋಣ ಅಂತಿದ್ದೀನಿ. ತರಕಾರಿದು ಸ್ವಲ್ಪ ಸಾಂಬಾರು ಹಾಗೆ ಇತ್ತು, ಅಂದರೆ ಸಬ್ಜಿ ಥರ ಇತ್ತು, ಇದ್ರ ಥರ ಸ್ವಲ್ಪ ಮೈ ಇದಾಕಿ ಸರಿ ಅಂತೇಳ್ಬಿಟ್ಟು ಹಿಂದಿನ ದಿನ ಇದೆಲ್ಲ ತೊಗೊಂಬಂದಿದ್ವಲ್ವ. ನಾವು ಸೊಪ್ಪಿಗೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಓ ಐವತ್ತು ರೂಪಾಯಿ ಆದ್ರೂ ಅಯ್ಯೋ ಅಷ್ಟೊಂದು ಕೊಡ್ತಾ ಇರಬೇಕಾ, ನೂರು ರೂಪಾಯಿ ಆದರೆ ಅಂತೀವಿ. ನೋಡಿ ನೂರು ರೂಪಾಯಲ್ಲಿ ಹಾಕಿದ್ದಾರೆ, ಟು ಫಿಫ್ಟಿ ರುಪೀಸ್ ಹತ್ತತ್ರ ಅಂತ ಹೇಳ್ಬೋದು ಇಷ್ಟು ಸೊಪ್ಪಿಗೆ. ಕಡಿಮೆ ಸಿಗೋ ಕಡೆಯೂ ಸಿಗುತ್ತೆ ಒಂದೊಂದು ಸರಿ, ಇಲ್ಲ ಅಂದಾಗ ಎಮರ್ಜೆನ್ಸಿ ಬೇಕಾದಾಗ ತಂದ್ಕೋತೀವಿ. ಸರಿ, ನಾನು ಅವಳಿಗೆ ಸ್ವಲ್ಪ ಜೊತೆಗೆ ಸ್ವಲ್ಪ ಬೀಟ್ರೋಟ್ನ ಕುಕ್ ಮಾಡಿ ಗ್ರೈಂಡ್ ಮಾಡಿ ಕೊಡ್ತಾಯಿದ್ದೀನಿ.
ಸಿರಿಲಾಕ್
ಸೊ ಎಲ್ಲ ಥರದ ಫುಡ್ಡನ್ನು ಮಕ್ಕಳಿಗೆ ಆ ಟೈ ಆ ಟೈಮ್ಗೆ ಇದು ಮಾಡಬೇಕು. ಸರಿ ಅಂತೇಳಿ ಅವಳಿಗೆ ಆ ಟೈಮಲ್ಲಿ ಪುಣ್ಯಕೋಟಿ ಇದನ್ನು ನೋಡಿಕೊಂಡು ಅಥವಾ ಇಲ್ಲಾಂದರೆ ಕೇಳಿಸ್ಕೊಂಡು ಊಟ ಮಾಡೋಕ್ಕೆ ತುಂಬ ಇಷ್ಟಪಡೋಳು. ಅದಾದಮೇಲೆ ಅವರು ಕೂಡ ಅವ್ರಿಗೆಲ್ಲ ಆವಾಗಲೇ ತಿಂಡಿ ಮಾಡಿಕೊಟ್ಟಿದ್ದೆ ಬೆಳಗ್ಗೆನೆ. ಅದಾದಮೇಲೆ ರೊಟ್ಟಿನ ನಾನು ಮಾಡ್ಕೊತಾ ಇದ್ದೀನಿ. ಆ ರೊಟ್ಟಿಗೆ ಪಂಪ್ಕಿನ್ ಸಬ್ಜಿ ಮಾಡಿದ್ದೆ, ಎಲ್ಲ ನೆನ್ನೆ ತೊಗೊಂಬಂದಿದ್ದು ಸ್ವಲ್ಪ ತರಕಾರಿ ಎಲ್ಲ ಇತ್ತಲ್ವ, ಸರಿ ಅಂತೇಳ್ಬಿಟ್ಟು ಅವರೆಲ್ಲ ಹೋ ಅವರು ಹೋದ್ಮೇಲೆ ಅವರಿಗೆ ಬೇಗ ಇದು ಮಾಡಿಕೊಡ್ತೀನಿ, ಟೈಮಿಂಗ್ಸ್ ಇದಿರೋದಲ್ವ, ನಾನು ಆಮೇಲೆ ತಿಂತೀನಿ. ಇವಳ ಕತೆ ನೋಡಿ.
ನೆಟ್ಟು ಕೂತ್ಕೋ, ನೆಟ್ಟು ಕೂರು, ಸಿಟ್ ಪ್ರಾಪರ್ಲಿ. ಮಾಡಬಾರ್ದೆ ಮಾಡ್ತೀಯಾ ನೀನು? ಮಾಡಬಾರ್ದೆ ಮಾಡ್ತೀಯಾ? ಹಾಂ, ಸಿಟ್ ಪ್ರಾಪರ್ಲಿ, ಕರೆಕ್ಟಾಗಿ ಕೂರು, ಕೂರು ಕರೆಕ್ಟಾಗಿ. ನಾನು ಕರೆಕ್ಟಾಗಿ ಕೂರಿಸ್ತಿದ್ದೀನಿ ತಾನೇ ನಿನಗೆ? ಹಾಂ, ಕೂರು ಕರೆಕ್ಟಾಗಿ, ಕೂರೆ ಕರೆಕ್ಟಾಗಿ, ಅಮ್ಮ ಕೂರು ಕರೆಕ್ಟಾಗಿ. ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗೆ. ಸಿಟ್ ಪ್ರಾಪರ್ಲಿ, ಹ್ಞೂ ಸಿಟ್ ಪ್ರಾಪರ್ಲಿ. ಹಾಂ ಹಾಂ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ಮಾಡಬಾರ್ದೆ ಮಾಡ್ತೀಯ ನೀನು? ಹಾಂ, ಮಾಡಬಾರ್ದೆ ಮಾಡ್ತೀಯಾ? ಒದೆ ಬೇಕಾ? ಬೇಕಾ ಒದೆ ನಿನಗೆ? ಇಲ್ಲಿ ನೋಡು ಚಿನಿ, ವಿವಾ, ವಿವಾ, ಇಲ್ಲಿ ನೋಡು. ಬೇಕಾ ಒದೆ? ಒದೆ ಬೇಕಾ? ಬೇಕೋ? ಎಲ್ಲ ಹೊಡಿತೀನಿಲ್ಲ, ಎಲ್ಲ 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 ಒಂದು ಹೊಡಿತೀನಿ ಹೊಡಿತೀನಿ. ಮತ್ತೆ ಕೇಳಲ್ಲ ನೀನು? ಕೇಳಲ್ಲ. ಹೇಳಿದ ಮಾತು ಕೇಳಲ್ವಾ? ಕೇಳ್ತೀಯ ಕೇಳಲ್ಲ? ಹೇಳಿದ ಮಾತು ಕೇಳಲ್ಲ. ಕೇಳ್ತೀಯಾ? ಹಾಂ, ಆಟ ಮಾಡ್ತೀಯಾ? ಹಾಂ, ಒದೆ ಬೇಕಾ ನಿಂಗೆ? ಒದೆ ಒದೆ ಬೇಕಾ? ಬೇಕಾ ಒದೆ? ಹಾಂ, ಕೋಪನಾ? ಕೋಪನಾ? ಕೋಪ ಬಂದಿದೆಯಾ? ಏಯ್, ಕೇಳಿಸ್ತಿಲ್ವಾ ಏನು? ಕೇಳಿಸ್ತಿಲ್ವಾ ಏನು? ಈಗ ಕೇಳಿಸ್ತಾ? ಹಾಂ, ಈಗ ಕೇಳಿಸ್ತೇನೆ, ಈಗ ಕೇಳಿಸ್ತಾ. ಪೋಲಿ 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 ಬುದ್ಧಿ ಕಲ್ತಿದ್ಯಾ? ಪೋಲಿ ಬುದ್ಧಿ ಈಗ ಈ ನಡುವೆ ಬರೀ ಪೋಲಿ ಬುದ್ಧಿ ಕಲ್ತಿದ್ಯ, ಪೋಲಿ ಬುದ್ಧಿ. ಹಾಂ,
ಡೈಲಿ ಅವರು ಹೋದ್ಮೇಲೆ ಮತ್ತೆ ಮಲಗಿರ್ತೀನಿ. ತಿಂಡಿ ಎಲ್ಲ ತಿಂದ್ಕೊಂಡು ಒಂದೊಂದು ಸರಿ ಸ್ನಾನ ಮಾಡಿ ಎಲ್ಲ ಆಗಿರುತ್ತೆ. ಒಂದು ಟುವೆಲ್ ಓ ಕ್ಲಾಕ್ ಹಂಗೆ ಫ್ರೂಟ್ಸ್ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಬರ್ತೀವಿ. ಇಲ್ಲಿ ಒಂದು ಸ್ಟಾಲ್ ಥರ ಹಾಕ್ಕೊಂಡಿರ್ತಾರೆ. ಮುಂಚೆ ಲಾಸ್ಟ್ ಟೈಮ್ ಬಂದಾಗ ನಾನು ಆ ಕಾರ್ಸ್ ಎಲ್ಲ ಹೋಗ್ತಿದ್ಯಾ ಆ ರೋಡಲ್ಲಿ ಹಾಕ್ಕೊಂಡಿದ್ರು. ಈ ಸರಿ ಏನೋ ನಮ್ಮ ಮನೆ ಪಕ್ಕದ ರೋಡ್ಗೆ ಹಾಕ್ಕೊಂಬಿಟ್ಟಿದ್ದಾರೆ. ಅಂದರೆ ನಮ್ಮ ರೂಮ್ ಇತ್ತಲ್ವ ಅಲ್ಲಿ, ಮನೆ ಅಂದರೆ ಆಮೇಲೆ ಅಂದ್ಕೊಳ್ವೆ <laughs> ರೂಮ್ ಇತ್ತಲ್ಲ ಅಲ್ಲಿ. ಸೊ ಇಲ್ಲಿ ನಾನ್ ವೆಜ್ ಜಾಸ್ತಿ ಇರುತ್ತೆ, ಫ್ರೂಟ್ಸು ಮತ್ತು ಜ್ಯೂಸಸ್ ಏನಾರು ಇರುತ್ತಲ್ಲ ಅದನ್ನು ತೊಗೊಂಡೋಗ್ಬೇಕು. ಇಲ್ಲೂ ನೋಡಿ ಲಾಟ್ರಿ ಟಿಕೆಟ್ ಅಂತ ಸಿಗುತ್ತೆ, ಅದನ್ನೆಲ್ಲ ತೊಗೊಂಡು ಸ ಇದು ಮಾಡ್ಕೊಂಡೆಲ್ಲ ಮಾಡ್ತಾರೆ. ಬಟ್ ಬೆಸ್ಟ್ ಫ್ರೂಟ್ಸ್ಗಳು ಸಿಗುತ್ತೆ ಅಂತ ಹೇಳ್ಬೋದು. ಒಂದು ಆ್ಯಪಲ್, ಬರೀ ಒಂದು ಆ್ಯಪಲಲ್ಲಿ ಹಂಡ್ರೆಡ್ ರುಪೀಸ್, ನಮ್ಮ ಇದರಲ್ಲಿ ಟು ಫಿಫ್ಟಿ ರುಪೀಸ್ ಒಂದು ಆ್ಯಪಲ್ಗೆ, ಅಷ್ಟು ಚೆನ್ನಾಗಿರುತ್ತೆ ಅದು. ಆ್ಯಂಡ್ ಸ್ವೀಟ್ ಮ್ಯಾಂಗೋ ಸಿಗುತ್ತೆ. ನನಗೆ ಬೇಕಾಗಿರೋದು ಅವಳು ಏನಾದ್ರು ತಿನ್ನೋಂಥದ್ದು, ಜ್ಯೂಸ್ ಮಾಡಿಕೊಡೋಂಥದ್ದೆಲ್ಲ ತೊಗೊಂಬರ್ತೀನಿ ಜಾಸ್ತಿ. ಮಸ್ಕ್ ಮೆಲನ್ನು ಮತ್ತು ವಾಟರ್ ಮೆಲನ್ನು, ಸೀಬೆಕಾಯಿ ಆ ಥರದ್ದೆಲ್ಲ.
ಅಂಕಲ್ uncle ಸವದಿಕಾ ಸವದಿಕಾ.
สวัสดีคร ับ อ่า bye ช้อปปิ้ง
ಹಾಂ, ಫ್ರೂಟ್ ಶಾಪಿಂಗ್.
ช้อปปิ้งซูเปอร์ มาร์เก็ต ช้อปปิ้งซูเปอร์มาร์เก็ต สวัสดีครับ ส วัสดีค่ะ
ಹಾಂ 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 S. <laughs> You say ಸವದಿಕಾ, ನಮಸ್ಕಾರ ಸರ್ ಬಬಿ.
สวัสดี ค่ะ
ಇಲ್ಲಿ ಒಬ್ಬರು ವಾಚ್ಮೆನ್ನು ತುಂಬ ಚೆನ್ನಾಗಿ ಮಾತಾಡ್ಸೋರು. ಸವದಿಕಾ ಅಂತ ಅಂತಾರೆ, ಸವದಿಕಾ ಅಂತ ಎಳ್ದೇ ಹೇಳೋದು ಅವ್ರುಗಳು. ಅವರೆಲ್ಲ ವರ್ಡ್ಸ್ಗಳನ್ನೂ ಎಳ್ದ್ಬಿಟ್ಟು ಮಾತಾಡ್ತಾರೆ. ಸವದಿಕಾ ಅಂದರೆ ಮೀನ್ಸ್ ಗುಡ್ ಮಾರ್ನಿಂಗ್, ಹಾಯ್, ನಮಸ್ಕಾರ ಅನ್ನೋ ಒಂದು ಇದರಲ್ಲಿ ಅವಳನ್ನ ನೋಡ್ತಿರ್ತಾರೆ, ಯಾವಾಗಲೂ ಮಾತಾಡ್ಸ್ತಿರ್ತಾರೆ, ಅವ್ರ ಜೊತೆ ಆಟ ಆಡ್ತಿರ್ತಾರೆ. ಅದಾದಮೇಲೆ ಫ್ಲೋರ್ ಕ್ಲೀನಿಂಗ್ ಅವ್ರು ಬಂದಿದ್ರು ಇವತ್ತು ಕೆಳಗಡೆ.
ಹಾಂ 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 ದೇರ್.
มาเร็วมาขัดนี่มา
ಹೋ, ಗೋ ಗೋ ಗೋ. ನೀನು ಮಾಡಕ್ಕೆ ಹೋಗ್ತೀಯ? ಅಲ್ಲಿ ಕರಿತಿದ್ದಾರೆ ನೋಡು, ಕ್ಲೀನ್ ಮಾಡ್ಬೇಕಂತೆ. ಹೋಗ್ತೀಯಾ?
งานเลย
ಹೋಗ್ತೀಯಮ್ಮ? Say bye bye bye, say bye. Fruits ತೊಗೊಂಡು ಬಂದ್ವಿ. ನಾ
ಬಂದು ಅವಳಿಗೆ ಸ್ನಾನ ಮಾಡಿಸಿ, ಮ ಅವಳಿಗೆ ಮಧ್ಯಾಹ್ನ ಆಗೋಯ್ತಲ್ಲ, ಮಲಗಿಸ್ದೆ ಒಂದು ಸರಿ. ಎರಡು ಸರಿ ಮಲಗ್ತಿದ್ಲು ನೈನ್ ಮಂತ್ ಅಂತ ಎಲ್ಲ ಇದ್ದಾಗ. ಈಗ ಯಪ್ಪ ಒಂದು ಸರಿ ಮಲಗೋದೇ ಇದಾಗೋಗುತ್ತೆ. ಸೊ ಎಲ್ಲ ಕಡೆಗೂ ಕವರ್ ಮಾಡಿ ಹಿಂಗೆ ಮಲಗಿಸ್ತಾ ಇದ್ದೆ. Because ಅವಾಗ ಅವಳು ಸ್ಕ್ರೋಲಿಂಗ್ ಮಾಡೋದು ಕಲ್ತ್ಕೊಂಡಿದ್ಲು. ಎಲ್ಲಾದರೂ ಅಲ್ಲೇ ಇರ್ತಿದ್ದೆ, ಆದರೂ ಸ್ನಾನ ಗಿನಕ್ಕೆ ಹೋದಾಗ ಬಿದ್ದೋದ್ರೆ ಅಂತ ಹೇಳಿ.
ಹ್ಞೂ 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 ಹಾ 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 ಹಾ.
ಸೊ ವರ್ಕಿಂಗ್ ಡೇಸಲ್ಲಿ ಎಲ್ಲೂ ಆಚೆ ಹೋಗೋದಕ್ಕೆಲ್ಲ ಆಗ್ತಿರ್ಲಿಲ್ಲ, ಹಾಲಿಡೇಸಲ್ಲೆಲ್ಲ ಹೋಗ್ತಾಯಿದ್ವಿ ನಿಮ್ಗೆ ಹೇಳಿರೋ ಪ್ರಕಾರ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಔಟ್ಸೈಡ್ ಹೋಗೋ ವ್ಲಾಗ್ ಅನ್ಸುತ್ತೆ ಮೇ ಬಿ. ಹೀಗೆ ನೋಡ್ತಾಯಿರಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care. ನಾಳೆ ಸಿಗೋಣ.